ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್ ನಮಸ್ಕಾರ, ನಮಗೊಂದು Bolero Maxi Truck ಗಾಡಿ ಕಳ್ಸಿಕೊಟ್ಟಿದ್ರಿ ಪಿಕಪ್ಪು.
ಹಾಂ.
ಮಾಡಲ್ ಏನೈತೆ ರೀ?
ಮಾಡಲ್ 17 ಐತೆ.
ಹಾಂ ರೀ.
17.
17 ಮಾಡಲು.
ಹಾಂ.
ಓಕೆ, ಗಾಡಿ ಓನರ್ ಎಷ್ಟಾಗಿದ್ದೀರಾ?
ಇದು ನಮ್ಮ ಸೆಕೆಂಡ್ ಒನ್.
ನೀವು ಸೆಕೆಂಡ್ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ, ಹೌದಾ?
ಹಾಂ ಹಾಂ.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಅದು 52,000 ಚಿಲ್ಲರು.
52,000 ಚಿಲ್ಲರೆ ಅಷ್ಟೇ ಆಗೈತೆ ರೀ ರನ್ನಿಂಗ್ ಇದು?
ಹಾಂ ಹಾಂ.
ಇದು ಜೆನ್ಯೂನ್ ರನ್ನಿಂಗ್ ಇದೆಯಾ ಸರ್?
ಏನು ರೀ ಸರ್?
ಇದು ಜೆನ್ಯೂನ್ ರನ್ನಿಂಗ್ ಇದೆಯಾ, ಶೋರೂಮ್ ಹಿಸ್ಟ್ರಿ?
ಹಾಂ.
ಓಕೆ, ಟೈರ್ ಪರ್ಸೆಂಟೇಜ್ ಎಷ್ಟು ಎಷ್ಟು ಐತ್ರಿ ಸರ್? ಸ್ಟೇಪ್ ಹಿಡ್ಕೊಂಡು ನಾವು ಮತ್ತೆ ನಾಲ್ಕು ಟೈರ್, ಐದು ಟೈರ್ ಕೂಡ?
ಹಾಂ, ಸಿಲ್ಟ್ರೆ ಸರ್.
ಸಿಲ್ ಟೈರ್ ಐತ್ರಿ?
ಹಾಂ, ಎಷ್ಟಪ್ ಟೈರ್ ಎಲ್ಲ ಸಿಲ್ ಟೈರು. ಎಲ್ಲ ಸಿಲ್ ಟೈರ್ ಸರ್.
ಓಕೆ.
ನಾವು ಹಾಕ್ಸಿದ್ದು ಒಂದು ತಿಂಗಳು ಆಯ್ತು.
ಒಂದು ತಿಂಗಳು ಐತ್ರಿ ಹಾಕಿಸಿ?
ಹಾಂ.
ಓಕೆ, ವಿತ್ ಸ್ಟೇಪ್ನಿ ಜೊತೆಗೇನು ಐತಲ್ಲ ರೀ?
ಹ್ಞೂ. ಸರ್, ಆಮೇಲೆ ಇನ್ನೊಂದು ಮಾತು ಸರ್, ಅದು ಈ ಪ್ಲ್ಯಾಟ್ಫಾರ್ಮ್ ಎಲ್ಲ ಶೋರೂಮ್ದು ಅದು.
ಹಾಂ. ಹಾಂ ಹಾಂ ಹಾಂ
ನಮ್ದು ಗಾಡಿದು ಡಬಲ್ ಬಾಡಿ ಐತೆ.
ಓಕೆ.
ಹಾಂ ಹಾಂ, ಮತ್ತು ಕಲರ್ ಗಿಲರ್ ಎಲ್ಲ ಕಂಪನಿ ಕಲರ್. ಹಾಂ, ನಾವು ಒಳಗೆ ಎಲ್ಲ ಮ್ಯಾಟ್ ಗೀಟ್ ಎಲ್ಲ ಹಾಕೀನಿ.
ಓಕೆ.
ಹ್ಞೂ ಹ್ಞೂ.
ಇವಾಗ
ಆಮೇಲೆ ಮ್ಯಾಟ ಇದಾವೆ, ಮ್ಯಾಟ್ ಟಾಪು ಎಲ್ಲ ರೆಡಿ ಅದ ನಮ್ಮ ಗಾಡಿಗೆ. ಹ್ಞೂ ಹ್ಞೂ. ಏನು ಯಾರನ್ನ ತೊಗೊಂಡ್ರೆ ನಮ್ಗೆ ಏನು ಅವ್ರ ಕಡೆಯಿಂದ ಏನು ಹಾಕ್ಸೋಕೆ ಬೇಕಿಲ್ಲ.
ಇವಾಗ ಏನೈತಿ? ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್.
ಗಾಡಿ ತಗೊಂಡು ಹೊಡಿಬೋದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಹಾಕ್ಸಿದ್ರಿ ಎಲ್ಲ ಗಾಡಿಗೆ?
ಹಾಂ ಹಾಂ, ಎಲ್ಲ ಲೈಟಿಂಗ್ ಗೀಟಿಂಗ್ ಎಲ್ಲ ರೆಡಿ ಅದಾವೆ.
ಓಕೆ ಸರ್, ಗಾಡಿ ಲೋನ್ದಾಗ ಐತಿನ ಫುಲ್ ಕ್ಯಾಶ್ದಾಗ ಐತ್ರಿ ಇವಾಗ ಪ್ರೆಸೆಂಟ್?
ಲೋನ್ ಆಗುತ್ತೆ, ಅದು ಎಲ್ಲ ಕ್ಲಿಯರ್ ಐತೆ ಸರ್.
ಕ್ಲಿಯರ್ ಐತ್ರಿ?
ಹಾಂ, ಕ್ಲಿಯರ್.
ಹಾಂ, ಓಕೆ, ಮೈಲೇಜೆಲ್ಲ ಏನು ಬರ್ತೈತೆ ರೀ ಸರ್?
ಅದು 14 ಬರಾಕೈತಿ.
ಹೌದಾ?
14, 15, ಹ್ಞೂ.
ಹ್ಞೂ, ಓಕೆ, ಮ್ಯೂಸಿಕ್ ಸಿಸ್ಟಮ್ ಮತ್ತೆಲ್ಲ ಐತಲ್ಲ ರೀ ಗಾಡಿ ಒಳಗೆ?
ಏನು ರೀ ಸರ್?
ಮ್ಯೂಸಿಕ್ ಸಿಸ್ಟಮ್ ಐತಲ್ಲ ರೀ ಸೌಂಡು?
ಹಾಂ ಹಾಂ, ಇದೆ.
ಓಕೆ, ನಿಮ್ಮ ಓಕೆ, ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ?
ಬ್ಲೂಟೂತ್ ಸಿಸ್ಟಮ್ ಇದೆ. ಹಾಂ, ಮಾಡ್ತೀನಿ ಸರ್.
ಮಾಡಿಸಿದ್ದೀರಾ?
ಹಾಂ ಹಾಂ.
ಓಕೆ, ಗಾಡಿಗೆ ಸರ್ ಇದು ನೀವು ಇವಾಗ ರೇಟ್ ಏನು ಹೇಳ್ತಾ ಇದ್ದೀರಾ?
ಗಾಡಿ ರೇಟ್ 6.45 ಸರ್.
6,45,000. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಇರೋದಾ? FC insurance ಕೂಡ?
ಇಲ್ಲ ಸರ್, ಎಲ್ಲ ಯಾರು ತೊಗೋಬೇಕು ಅವ್ರು ಮಾಡಿಸ್ಬೇಕೆಲ್ಲ.
ಇವಾಗ FC insurance ಇಲ್ಲ ರೀ, ರನ್ನಿಂಗ್ ಡಾಕ್ಯುಮೆಂಟ್ಸು?
ಇದು ಇನ್ಸೂರೆನ್ಸ್ 2 ತಿಂಗಳಾಯಿತು, ಇದು ಲ್ಯಾಪ್ಸ್ ಆಗಿತ್ತು.
ಲ್ಯಾಪ್ಸ್ ಆಗೈತೆ ರೀ?
ಹ್ಞೂ.
FC ರೀ?
FC ಅದು 2 ವರ್ಷಕ್ಕೆ ಒಂದು ಸಲ ಇರ್ತಾವೆ, 2 ವರ್ಷ ಆಗೈತಿಲ್ಲ ನೋಡ್ಬೇಕು ಸರ್.
ಹ್ಞೂ, ಓಕೆ. ಇವಾಗ ನೀವು ಕಟ್ಟಿ ಕೊಡ್ತೀರಿ ಏನು ಲ್ಯಾಪ್ಸ್ ಆಗೋದ್ರು ಏನು ತೊಗೊಂಡ್ರೆ ಕಟ್ಕೋಬೇಕಾ?
ಇಲ್ಲ, ತೊಗೊಂಡ್ರೆ ಅವ್ರು ಕಟ್ಬೇಕಲ್ಲ.
ಕಟ್ಕೋಬೇಕು. ಗಾಡಿ ಬಾಡಿ ಆಗಲಿ ಏನೇ ಆಗಲಿ ಎಲ್ಲ ಇವಾಗ ಏನು ಶೋರೂಮಿಂದ ಐತಿ, ಎಲ್ಲ ಶೋರೂಮ್ ಕಡೆಯಿಂದನೇ ಅದ. ನೀವೇನು ಮತ್ತೆ ಇವಾಗ ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ ಈ ಥರ ಏನೂ ಆಗಿಲ್ಲ ನಿಮ್ಮ ಗಾಡಿ, ಹೌದಾ?
ಇಲ್ಲ ಇಲ್ಲ ಸರ್, ಅದು ಶೋರೂಮ್ನಾಗ ಬರೀ ಸುತ್ತ ಅಷ್ಟು ಬರ್ತಾವೆ, ನಾವು ಎಲ್ಲ ಬಾಡಿ ಗಿಡಿ ಎಲ್ಲ ರೆಡಿ ಮಾಡ್ಸೀನಿ ಸರ್.
ಓಕೆ.
ಹ್ಞೂ, ಡಬಲ್ ಬಾಡಿ. ಡಬಲ್ ಬಾಡಿ ಅಂದರೆ ಯಾವ ಗಾಡಿಗೆ ಮಾಡಿಲ್ಲ, ನಾವು ಅನ್ಸ ಮಾಡ್ಸಿದ್ನಿ.
ಹಾಂ ಹಾಂ ಹಾಂ.
ಹ್ಞೂ, ಡಬಲ್ ಬಾಡಿ, ಟಾಪು ಮೇಲೆ ಇದು ಬ್ಯಾನರು.
ಹಾಂ ಹಾಂ ಹಾಂ.
ಎರಡು ಎರಡು ಸ್ಟೆಪ್ ಮಾಡೀನಿ ಗಾಡಿಗೆ.
ಓಕೆ, ಡಬಲ್ ಬಾಡಿ ಮಾಡಿದ್ದಾರೆ ಗಾಡಿಗೆ ನೀವು?
ಹಾಂ ಹಾಂ, ಡಬಲ್ ಬಾಡಿ, ಆಮೇಲೆ ಕೆಳಗನ ಕುಂದಿರ್ಬೋದು, ಮ್ಯಾಕನ ಕುಂದಿರ್ಬೋದು.
ಹ್ಞೂ, ಒಳಗಡೆ?
ಹಾಂ, ಒಳಗಡೆ.
ಹಿಂದೆ ಹಿಂದೆ ಪ್ಲಾಟ್ಫಾರ್ಮ್ ಒಳಗಡೆ?
ಹಾಂ ಹಾಂ.
ಹ್ಞೂ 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 ಓಕೆ, ಆ ಥರ ಮಾಡಿಸಿದ್ದೀರ ನೀವು. ಇವಾಗ ಏನಾದರೂ ಇವಾಗ ಏನು ಒಂದು ಫಂಕ್ಷನ್ಗೆ ಯಾರಾದರೂ ಗಾಡಿ ಹೇಳ್ತಾ ಇದ್ದಾರೆ ಅಂದರೆ ಅಲ್ಲಿ ನೀವು ಮ್ಯಾಗ ಕೂತ್ಕೊಂಡು ಸುಮ್ಮನೆ ಹೋಗ್ಬೋದು ಅಂತ.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ, ಏನು ಮಳೆ ಪಳಿ ಏನು ಸಿಗಲ್ಲ, ಏನು ಮಳೆ ಪಳಿ ಸಿಗಲ್ಲ, ಅದ್ರಂಗೆ ಇಟ್ಕೊಂಡೀನಿ ನಾನು.
ಹ್ಞೂ ಹ್ಞೂ ಓಕೆ, ಇವಾಗ ಏನಾದರೂ ಕೆಲಸಕ್ಕೆ ಏನಾದರೂ ಹೋಗ್ತಾ ಇದ್ದಾರೆ ಅಂದರೆ ಅವ್ರು ಆರಾಮಾಗಿ ಒಳಗೆ ಕೂತ್ಕೊಂಡು ಹೋಗ್ಬೋದು.
ಹಾಂ, ಆರಾಮ್ ಹೋಗ್ಬೋದು. ಪುರುಷರಿಗೆ ಹೆಂಗೆ ಹೋಗ್ತಾವಲ್ಲ ಅದ್ರಂಗೆ ನಡಿತೈತೆ ನನ್ನ ಗಾಡಿಗೆ.
ಹ್ಞೂ. ಓಕೆ ಸರ್, ರೇಟು 6 ಲಕ್ಷದ ಎಷ್ಟು ಹೇಳಿದ್ರಿ?
6,45,000.
45,000. ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಾ?
ಹಾಂ, ಮಾಡಿಕೊಡ್ತೀನಿ.
ಅದೇ ಏನು ಮಾಡ್ತೀರಾ ಸರ್?
ಅದು ಪೈಟಿ ಕೂಡ ಮಾತಾಡಿದ ಮೇಲೆ ಹೇಳಕ್ಕೆ ಬರ್ತೈತೆ ಸರ್.
ಪಾರ್ಟಿ ಕೂಡ ಮಾತಾಡಿದ್ರೊಳಗೆ ಹೇಳ್ತೀರಿ ಬಂದ್ರೆ ಹತ್ತಿರ.
ಹಾಂ ಹಾಂ ಹಾಂ, ಅಷ್ಟೇ ಪ್ರೈಸ್ ಇದೆ ನಮ್ಮದು.
ಅಂದ್ರೆ ಒಂದು ರೇಟ್. ಹ್ಞೂ ಹ್ಞೂ ಅಂದ್ರೆ ಒಂದು ರೇಟ್ ಇರ್ತದಲ್ಲ ರೀ ಸರ್, ಇಷ್ಟು ಬಂದರೆ ಬಿಡ್ತೀನಿ ನಂಗೆ, ಆ ಒಂದು ರೇಟ್ ಏನು ಹೇಳ್ತೀರಿ ನೀವು?
ಏನೋ 10-15 ಸಾವಿರ ಹೆಚ್ಚು ಕಡಿಮೆ.
10,000 ಸರ್ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ?
ಹಾಂ ಹಾಂ, 10-15 ಸಾವಿರ.
ಓಕೆ, ಗಾಡಿ ಇರೋದ್ರು ಗಾಡಿ ಇರೋದು ಲೊಕೇಶನ್ ರೀ?
ಲೊಕೇಶನ್ ಸರ್, ಇದು ಸಿನ್ನೂರು ತಾಲೂಕು ಸರ್.
ಹಾಂ.
Sinnur taluk, Raichur district.
Okay.
RS number 3, Bangali camp.
Okay, ಇದೇ ಐತಲ್ಲ ರೀ ತಮ್ಮದು ಕಾಂಟ್ಯಾಕ್ಟ್ ನಂಬರ್?
ಏನು ರೀ ಸರ್?
ಕಾಂಟ್ಯಾಕ್ಟ್ ನಂಬರ್ ಇದೇ ಅಲ್ಲ ರೀ ನಿಮ್ಮದು?
ಹಾಂ, ಇದೆ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ.
ಸರಿ ಸರಿ sir.
Okay, thank you sir.
ಸರಿ.